ನಮಸ್ಕಾರ, welcome back to Bhuvi Nenapu YouTube channel. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋಗಳು ನೇರವಾಗಿ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ತೋರಿಸ್ತಾ ಇರೋ ಈ ಪೌಡರು ಗೊಜ್ಜು ಅಥವಾ ಪಲ್ಯಕ್ಕೆ ಹಾಕೋದು. ನೀವು ಮಾಡೋ ಪಲ್ಯ ಅಥವಾ ಗೊಜ್ಜು ತುಂಬಾ ರುಚಿಯಾಗಿ ಬರುತ್ತೆ ಈ ಪೌಡರ್ ಹಾಕೋದ್ರಿಂದ. ಈ ಪೌಡರ್ನ ಒಂದು ಸಾರಿ ನೀವು ಮಾಡಿಟ್ಕೊಂಡ್ರೆ ಒಂದು ವರ್ಷದವರೆಗೂ ಕೂಡ ಹಾಳಾಗಲ್ಲ, ಹಾಗೇ ಇರುತ್ತೆ. ಚೆನ್ನಾಗಿ ಇದನ್ನು ಹುರಿದು ಮಾಡೋದ್ರಿಂದ ಯಾವುದೇ ರೀತಿ ಇದು ಹಾಳಾಗಲ್ಲ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಬಟ್ಲು ಶೇಂಗದ ಕಾಳು, ಒಂದು ಬಟ್ಲು ಪುಟಾಣಿ ಕಾಳು ಹುರ್ಗಡ್ಲೆ, ಒಂದು ಬಟ್ಲು ಅಗಸೆ ಬೀಜ, ಒಂದು ಬಟ್ಲು ಎಳ್ಳು ಬಿಳಿ ಎಳ್ಳು, ಒಂದು ಬಟ್ಲು ಗುರೆಳ್ಳು ಅಥವಾ ಕಾರೆಳ್ಳು ಅಥವಾ ಹುಚ್ಚೆಳ್ಳು ಯಾವುದನ್ನಾದರೂ ಕರೀರಿ. ಉತ್ತರ ಕರ್ನಾಟಕ ಸೈಡ್ ಇದನ್ನೆಲ್ಲ ಮೂರು ಥರನೂ ಕರೀತಾರೆ. ನೀವು ನಿಮ್ಮ ಕಡೆ ಏನಂತೀರ ನೀವು ಕಮೆಂಟ್ ಮಾಡಿ. ಇವಾಗ ಇದನ್ನು ಒಂದು ಸ್ಟವ್ ಹಚ್ಚಿ ಒಂದು ಬಾಣಲೆನ ಕಾಯಕ್ಕಿಡಿ. ಇದನ್ನೆಲ್ಲನೂ ಹುರ್ಕೋಬೇಕು. ಒಂದು ಬಟ್ಲ ಶೇಂಗದ ಕಾಳು ಹಾಕ್ತಾಯಿದ್ದೀನಿ ಮೊದಲಿಗೆ. ಚೆನ್ನಾಗಿ ಹುರ್ಕೋಬೇಕು ಇದನ್ನು, ಶೇಂಗದ ಕಾಳೆಲ್ಲನೂ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಡೋ ತನಕನೂ ಹುರಿಬೇಕು. ಗ್ಯಾಸ್ನ ಹೈ ಫ್ಲೇಮಲ್ಲಿಟ್ಟು ಹುರಿಬೇಡಿ, ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಟು ಹುರಿಯಿರಿ. ಆವಾಗ ಚೆನ್ನಾಗಿ ಒಳಗಡೆ ಕೂಡ ಚೆನ್ನಾಗಿ ಹುರಿದಿರುತ್ತೆ. ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಟು ಹುರಿದ್ರೆ ಮೇಲ್ಗಡೆ ಮಾತ್ರ ಕಪ್ಪಾಗಿರೋ ಥರ ಕಾಣುತ್ತೆ, ಒಳಗಡೆ ಹಸಿ ಹಸಿಯಾಗಿ ಹಾಗೆ ಇರುತ್ತೆ. ಹಾಗಾಗಿ ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರಿಯಿರಿ. ಇವಾಗ ಇದಾಗಿದೆ. ಒಂದು ಪಾತ್ರೆಯಲ್ಲಿ ತೆಕ್ಕೋತಾ ಇದ್ದೀನಿ ಇದನ್ನು.
ಇವಾಗ ಮತ್ತೆ ಗುರೆಳ್ಳನ್ನು ಹಾಕ್ತಾಯಿದ್ದೀನಿ. ಇದು ಉತ್ತರ ಕರ್ನಾಟಕದಲ್ಲಿ ಗುರ್ರೆಳ್ಳು ಅಂತಾರೆ, ಒಂದೊಂದು ಕಡೆ ಹುಚ್ಚೆಳ್ಳು ಅಂತಾರೆ. ನಿಮ್ಮ ಕಡೆ ಎಲ್ಲ ಏನಂತೀರ ಕಮೆಂಟ್ ಮಾಡಿ. ಆಮೇಲೆ ಕಾರೆಳ್ಳು ಅಂತಲೂ ಕೂಡ ಅಂತಾರೆ ಇದಕ್ಕೆ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿಟ್ಟೆ ಹುರಿಬೇಕು, ಹೈ ಫ್ಲೇಮಲ್ಲಿಟ್ಟು ಹುರಿಬೇಡಿ. ಇದು ಅದು ಹುರ್ ಹುರಿತಾ ಹುರಿತಾ ಎಲ್ಲ ಸಿಡಿತಾ ಬರುತ್ತೆ ಇದು. ಹಾಗೆ ಅವಾಗಿದು ಆಗಿದೆ ಅಂತ ಅರ್ಥ, ಹುರಿಯೋದು ಪೂರ್ತಿಯಾಗಿ ಎಲ್ಲನೂ ಹುರಿದಿದೆ ಅಂತ ಅರ್ಥ. ಈ ಥರ ಸಿಡಿತಾ ಇರುತ್ತೆ. ಇವಾಗ ಇದನ್ನು ತೆಕ್ಕೊತಾ ಇದ್ದೀನಿ. ಇವಾಗ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರಿರಿ ಇದನ್ನು. ಇದನ್ನು ಹುರಿಯೋದು ಹುರಿತಾ ಇದ್ದಂಗೆ ಇದನ್ನು ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗೆ ಇದು ಕಂಪ್ಲೀಟಾಗಿ ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ಎಲ್ಲ ಸಿಡಿತಾ ಇರುತ್ತೆ. ಇದು ಕೂಡ ಆಗಿದೆ. ಇದನ್ನು ಸೈಡಿಗೆ ತಗೊತೀನಿ. ಇವಾಗ ಅಗಸೆ ಬೀಜನ ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಟು ಹುರಿರಿ, ಹೈ ಫ್ಲೇಮಲ್ಲಿ ಇಡಬೇಡಿ. ಇದನ್ನು ಕೂಡ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಹುರಿಬೇಕು. ಇದನ್ನು ಹುರಿದು ಕಂಪ್ಲೀಟಾಗಿ ಆಗಿದೆ ಅಂತ ಈ ಥರ ಸಿಡಿತಾ ಇರುತ್ತೆ ನೋಡಿ, ಇವಾಗಲೇ ಗೊತ್ತಾಗುತ್ತೆ ಚೆನ್ನಾಗಿ ಹುರಿದಿದೆ ಅಂತೇಳಿ. ಇದನ್ನು ಸೈಡಿಗೆ ತಗೊಂಡೆ.
ಇವಾಗ ಪುಟಾಣಿನ ಹಾಕ್ಕೊತಾ ಇದ್ದೀನಿ. ಈ ಪುಟಾಣಿ ಹಾಕಿದ ಮೇಲೆ ಗ್ಯಾಸ್ನ ಆಫ್ ಮಾಡಿಬಿಡಿ. ಬಾಣಲಿ ಕಾಯ್ದಿರುತ್ತಲ್ಲ, ಅದ್ರ ಕಾವಲ್ಲೇ ಇದು ಉರಿಯುತ್ತೆ. ಗ್ಯಾಸ್ ಏನು ಆನ್ ಮಾಡಿ ಉರಿಯೋ ಅವಶ್ಯಕತೆ ಇಲ್ಲ. ಹಾಗೆ ಇದನ್ನು ತುಂಬ ಉರಿಬೇಕನ್ನೋ ಅವಶ್ಯಕತೆಯೂ ಇಲ್ಲ. ಅದ್ರ ಹೀಟಲ್ಲೇ ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು. ಇವಾಗ ಇದನ್ನು ತಗೊಂಡು ಅದಕ್ಕೆ ಮಿಕ್ಸ್ ಮಾಡ್ತೀನಿ ಎಲ್ಲನೂ. ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಪೂರ್ತಿ ತಣ್ಣಗಾಗಬೇಕಿದು. ಪೂರ್ತಿ ತಣ್ಣಗಾದ ಮೇಲೇ ಮಿಕ್ಸಿಗೆ ಮಾಡಿ. ಬಿಸಿಯಾಗಿರ್ಬೇಕಾದ್ರೇ ಮಿಕ್ಸಿ ಮಾಡಬೇಡಿ, ಪೂರ್ತಿ ತಣ್ಣಗಾದ ಮೇಲೇ ಮಿಕ್ಸ್ ಮಾಡಿ. ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಂಡಾಗಿದೆ. ಪೂರ್ತಿ ಸಣ್ಣಾಗಿ ಪೌಡ್ರ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ಥರ ಪೂರ್ತಿ ನೈಸಾಗಿ ಪೌಡರ್ ಆಗಿರಬೇಕಿದು. ನೋಡಿ, ಪೂರ್ತಿ ಆಗಿ ಎಲ್ಲನೂ ಪೌಡರ್ ಮಾಡ್ಕೊಂಡಿದ್ದೀನಿ ಇದನ್ನು. ಎಲ್ಲ ಪೌಡರ್ ಮಾಡ್ಕೊಂಡ್ಮೇಲೇನು ಒಂದು ಸರಿ ಪೂರ್ತಿಯಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಟರೆ ಒಂದು ವರ್ಷದವರೆಗೂ ಕೂಡ ಇದು ಕೆಡಲ್ಲ. ಈ ಪೌಡರ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ ಕಲಸ್ಲೇಬೇಕಾ?
ಧನ್ಯವಾದಗಳು.